ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೆ. ಇವತ್ತಿನ ದಿನ ಒಂದು ರೆಸಿಪಿ ತೋರಿಸ್ತೀನಿ. ಶುಕ್ರವಾರ ಇವತ್ತ ಖಾರ ಚಕ್ಕುಲಿ ಅಂತೇಳಿ, ಅಂದ್ರೆ ಹಸಿ ಮೆಣಸಿನ್ಕಾಯಿ ಖಾರ ಚಟ್ನಿ ಹಾಕಿ ನಾವು ಸಿಹಿ ಚಕ್ಕುಲಿ ಹೆಂಗೆ ಮಾಡ್ತೇವಲ್ಲ, ಬೆಲ್ಲ ಹಾಕಿ ಚಕ್ಕುಲಿ ಹೆಂಗೆ ಮಾಡ್ತೀವಿ ಹಾಗೆ ಖಾರ ಚಕ್ಕುಲಿ ಮಾಡೋದದ ರೆಸಿಪಿ ತೋರಿಸ್ತೀನಿ ರೀ, ನೋಡ್ರಿ. ಹಸಿ ಮೆಣಸಿನ್ಕಾಯಿ ಚಟ್ನಿ ಮತ್ತು ಕರಿಬೇವ, ಇಲ್ಲಿ ಕೊತ್ತಂಬರಿ ತೊಗೊಂಡಿನಿ. ಈಗ ಸಾಸಿವೆ ಜೀರಿಗೆ ಇಟ್ಟು ತಗೋತೀನಿ ಮತ್ತು ಅರಿಶಿನ ಪುಡಿ ಬೇಕಿದಕ್ಕೆ. ಚಪಾತಿ ಹಿಟ್ಟು ನಾದಿಟ್ಕೊಂಡಿನಿ. ಇಲ್ಲಿ ಬ್ಯಾಳಿ ಕುದಿಸ್ಕೊಂಡಿಟ್ಟಿನಿ ಕುಕ್ಕರ್ನಾಗ. ಬ್ಯಾಳಿ ಬೇಕಾಗ್ತದ ಇದಕ್ಕೆ ಕುದಿಸಿದ್ದು. ಚಪಾತಿ ಹಿಟ್ಟು ನಾದಿಟ್ಟಿನಿದು. ಈಗ ಇವೆಲ್ಲ ಚಪಾತಿ ಲಟ್ಟಸಿ ಒಗ್ಗರಣೆ ಹೊಡೆದು ಹಾಕ್ಬೇಕದ್ರಾಗ. ಈಗ ಎಣ್ಣೆ ಕಾಯ್ಲಿಕ್ಕೆ ಹಾಕಿನ್ರಿ. ಇಲ್ಲಿ ನಾನು ಸಾಸಿವೆ ಹಾಕ್ತೀನಿ, ಕೈದಾಗ ಎಣ್ಣೆ
ನಾನು
ಹ್ಞೂ
ನಾನು ತೆಗಿಬೋದು.
ಹಿಂದೆ ಯಾಕೆ ತೆಗಿಬೇಕು. ಕರಿಬೇವು ಹಾಕಿದೆ ಈಗ.
ಕೊತ್ತಂಬರಿ.
ಕೊತ್ತಂಬರಿ ಆಮೇಲೆ ಹಾಕ್ತೀನಿ. ಹಸಿಮೆಣಸಿನ್ಕಾಯಿ ಚಟ್ನಿ, ಸ್ವಲ್ಪ ಅರಿಶಿನ ಪುಡಿ. ಈಗ ಇದಕ್ಕೆ ಬ್ಯಾಳಿ ಕುದಿಸಿದ್ದೇನಿರ್ತಲ್ಲ ಅದು ಬ್ಯಾಳಿ ಹಾಕೋಬೇಕು. ಇದು ಗಟ್ಟಿ ಅದ, ಇನ್ನೊಂಚೂರು ನೀರು ಹಾಕೋಬೇಕು. ಯಾಕಂದ್ರೆ ಇದು ಕುದಿಬೇಕಲ್ಲ ಚಕೋಲಿ, ಅದ್ರಾಗ ಇಟ್ಟು ಗಟ್ಟಿ ಆದ್ರ ಚಕೋಲಿ ಕುದ್ಲಿಕ್ಕ ನೀರು ಸಾಕಾಗಂಗಿಲ್ಲ. ಹಾಗೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಲಕತ್ತೀನಿ ನಾನಿಲ್ಲಿ. ಇಷ್ಟು ಸಾಕೀಗ. ಅಮ್ಮ ಉಪ್ಪು ತಾರಮ್ಮ ಅಲ್ಲಿದು ಇಲ್ಲ ಅದನ್ನ. ಹಾಂ, ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಈಗ ಇದಕ್ಕೆ ಉಪ್ಪು ಹಾಕಿನಿ, ಒಂದು ಸ್ವಲ್ಪ ತಿರುಗಾಡ್ಕೊಳಮು. ಇದು ನೀರು ಹೆಸರು ಬರತನ ಇಲ್ಲಿ ಚಪಾತಿ ಮಾಡ್ತೀನಿ ನಾನು. ನೀವು ಖಾರ ಉಪ್ಪ ನಿಮ್ಮ ಟೇಸ್ಟ್ ತಕ್ಕಂಗೆ ಹಾಕೊಳ್ರಿ.
ಮಮ್ಮಿ
ಪ್ರತಿದಿನ ಒಂದೇ ಥರ ಅಡುಗೆ ಊಟ ಮಾಡಿ ಎಲ್ರಿಗೂ ಬೇಜಾರಾಗಿರ್ತದೆ. ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರ್ಬೇಕಲ್ಲ,
ಮಮ್ಮಿ ಇದ್ಯಾಕ ಹಿಂಗ್ ಮಾಡಿ
ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರ್ಬೇಕಂತ ಹೇಳಿ ಅದಕ್ಕೆ ಈ ರೀತಿಯಾಗಿ ಮಾಡ್ಲಕತ್ತೀನಿ. ಯಾಕಂದ್ರೆ ಎಲ್ಲರೂ ರುಚಿದು ತಿಂತೀವಿ, ಆದ್ರೆ ರುಚಿದು ನಮ್ಮ ಸಂಸ್ಕೃತಿ ಚಕೋಲಿ ಅದು ಜಾಸ್ತಿ ತಿನ್ನಂಗಿಲ್ಲ. ಅದಕ್ಕೆ ಆಕಿಗೆ ಡಬ್ಬಿ ಕಟ್ಟಬೇಕಲ್ಲ, ಶಾಲೆಗೆ ಹೋಗ್ತಾಳ, ಹಂಗಾಗಿ ಈ ರೀತಿಯಾಗಿ ಮಾಡ್ಲಕತ್ತೀನಿ. ಈ ಚೂರು ಚಟ್ನಿ ಗಿಟ್ನಿ ನೋಡ್ಬೇಕು, ರುಚಿ ಆಗ್ಯದ ಇಲ್ಲ. ಕರೆಕ್ಟ್ ಆಗಿತ್ತಂದ್ರೆ ಪರವಾಗಿಲ್ಲ, ಇಲ್ಲಾಂದ್ರೆ ಹಸಿ ಮೆಣಸಿನ್ಕಾಯಿ ಚಟ್ನಿ ಇನ್ನೊಂದು ಚೂರು ಇಟ್ಟಿನಿ. ಯಾಕಂದ್ರೆ ಖಾರ ಜಾಸ್ತಿ ಉಣಂಗಿಲ್ಲ ಆಕಿ, ಅದಕ್ಕೆ ಸ್ವಲ್ಪ ಹಾಕಿನಿ.
ಅಂತೀನಿ ಹೇಳು ಮಮ್ಮಿ.
ಉಣ್ತೀರಿ ಬಕ್ಕುಳ?
ಹ್ಮ್
ಹ್ಞೂ, ಹಾಕ್ತೀನಿ ನೋಡ್ರಿ. ನಮ್ಮ ಸಂಸ್ಕೃತಿ ಹ್ಯಾಂಗಿತ್ತಾರಲ್ಲಿ ಹೋಗಿ.
ಹ್ಮ್
ಬಾ ಈ ಕಡೆ ಬಾ. ಹೋಮ್ವರ್ಕ್ ಮಾಡೋದಲ್ಲೇ ಇಟ್ಟು ಬಂದು ಮಾಡೋದು, ಹೋಮ್ವರ್ಕ್ ಮಾಡಿ. ಒಂದು ಕಿವ್ಯಾಂದ ಬಿಚ್ಚಾದ್ರೆ ಆಕಿಂದ ನೋಡಮ್ಮಪ್ಪು, ಕಿವಿ ತುರ್ಸ್ಕೊಳಕ್ ಹೋಗಿ ಕ ಕಿವ್ಯಾನ್ ರಿಂಗ್ ಬಿಚ್ಚಾದ, ಕೈಯಾಗೆ ಸಿಕ್ತು, ಚಲೋ ಆಯ್ತು.
ಹ್ಮ್
ದೇವ್ರಿಗೆ ಹೋಗಿದ್ದು ಎಲ್ಲರೂ ಕಳ್ಕೊಂಡು ಬಂದಿದ್ದೆ ಅಂದ್ರೆ ಏನು ಮಾಡೋದು? ಹಾಂ, ಬ್ಯಾಳಿ ಇದು ಉಳ್ದಿದ್ದು ಮತ್ತು ಸಾರು ಮಾಡ್ಲಿಕ್ಕೆ ಬರ್ತದ. ಈಗ ಹಿಟ್ ಹಿಟ್ಟು ಮಿದ್ಕೋತೀನಿ. ಇದು ಈಗ ನಾನು ಚಪಾತಿ ಮಾಡ್ತೀನಿ ರೀ. ಇದು ಚಪಾತಿ ಯಾವ ರೀತಿಯಾಗಿ ಮಾಡ್ತೀವಿ ನಾವು ಅದೇ ಥರ ಮಾಡೋದು. ತೆಳ್ಳಗ ಬೇಕಾದ್ರೆ ತೆಳ್ಳ ಮಾಡ್ಕೊರಿ, ದಪ್ಪ ಬೇಕಾದ್ರೆ ದಪ್ಪ ಮಾಡ್ಕೊರಿ.
ಮಮ್ಮಿ, ಇದೇನು?
ಲಟಾಸ್ಲಕತ್ತೀನಿ ನಾ ಈಗ, ಅದು ಗೊತ್ತಿಲ್ಲ ಹೋಗಿ. ನಮ್ಮ ಸಂಸ್ಕೃತಿ ಒಟ್ಟು ಬಾಯಿ ಸುಮ್ ಕುಂದ್ರಲ್ಲ, ಏನ್ರಿ ಒಂದು ಮಾತಾಡಕತ್ರ ತಾನು ಅಡ್ಡಾಡ್ ಬರ್ತಾಳ.
ಅರಬ್ಬಿ ಕಚ್ಚದಲ್ಲ.
ಹ್ಮ್
ಮಮ್ಮಿ, ಇದು ಚಂದ ಆಗಿದೆ.
ಹ್ಮ್ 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 ಈಗ ನೋಡ್ರಿ, ಚಪಾತಿ ಮಾಡಿ ನಾನು ಇದನ್ನ ಕಟ್ ಮಾಡ್ತೀನಿ.
ಇದು ನಾನು ಇದು ಮಾಡಿ.
ಚಕೋಲಿ ಯಾವ ರೀತಿ ಮಾಡ್ತೀವಲ್ಲ ಹಿಂಗ,
ಮಮ್ಮಿ,
ಏನು ಹತ್ಕೊಂಡಿಲ್ಲಿದು, ಹ್ಮ್ ಇದು ಕಟ್ ಮಾಡ್ಬೇಕಲ್ಲ.
ಮತ್ತೆ ನೋಡಿ ಗೆಳೆಯದು.
ಹ್ಮ್ ಹ್ಮ್
ಈಗ ನೋಡಿ, ಒಂದು ಹಿಂಗಾಯ್ತು ಅಂಡೆ ಯಾವ ಹತ್ಕೊಂಡವಲ್ಲ ಅಲ್ಲ ಮಮ್ಮಿ.
ಹ್ಮ್ ಹ್ಮ್
ನಾನು
ಚೌಕಾಗಿ ಕಡ್ಚಿಗೆಯಿಂದ ಇದನ್ನ ಇದ್ರಾಗ ಹಾಕ್ತೀನಿ. ಇದ್ರ
ಮಮ್ಮಿ, ನಾನು ಆಗಲಿ.
ಇದ್ರಾಗ ಹಾಕ್ಬೇಕು ಹಿಂಗೆ. ಬಿದ್ಯ ಮುನಿ ಅದ್ರಾಗ ಬಂದು ಸುಮ್ಮಿರು, ಕಾರ್ಬಾರ್ ಮಾಡಬೇಡ ನೋಡು. ಹಾಕ್ಲಿಕ್ಕೆ ಹೋಗಿ ಅಲ್ಲಿ ಕಡ್ಯಾಕ್ ಹೋಗುದಿ. ಇರ್ಲಿ ಬಿಡು, ನಾ ಹಾಕ್ತೀನಿ ಬಿಡು. ಸರಿ, ನೀನು ನಿಮ್ಮ ತಮ್ಮ ಮನ್ಕೊಂಡನಂದ್ರೆ ನಿಂದೊಂದು ಕಾಟ. ಈಗ ಈ ರೀತಿಯಾಗಿ ಅಷ್ಟು ಹಾಕೋಬೇಕು ನಾವು. ಇದು ಬಡ ಬಡ ಹಾಕೋತೀನಿ, ಸರಿನಾ? ನಾ ಹಾಕೋತೀನಿ, ಸರಿ ಸಂಕು. ಈಗ ಒಂದು ಚಪಾತಿದು ಪೂರ್ತಿ ಹಾಕೊಂಡಿನಿ. ಹಿಂಗೆ ತಿರ್ವಾಡ್ಕೋಬೇಕು ಒಂದು ಸ್ವಲ್ಪ, ಇಲ್ಲಾಂದ್ರೆ ಹತ್ಕೊಂಡು ಒಂದೇ ತೊಲ್ ಕೂತು ಬಿಡ್ತಾವ ಅವು. ಈ ರೀತಿಯಾಗಿ ತಿರುವಾಡ್ಕೊಂಡು ಮತ್ತೆ ಬೇರೆ ಚಪಾತಿ ಮಾಡಿ ಹಾಗೆ ಸಣ್ಣಾಗಿ ಕುದಿಬೇಕಿದು, ಇಲ್ಲಾಂದ್ರೆ ಹಸಿ ಬಿಸಿ ಆಗಿಬಿಡ್ತಾವೆ, ಒಂದು ಕುದಿಯೋದು ಒಂದು ಕುದಿಯಲಾರ್ದಂಗೆ. ಈಗ ಮತ್ತೆ ಇಲ್ಲಿ ಬೇರೆ ಚಪಾತಿ ಮಾಡ್ಕೋತೀನಿ ಹಾಕ್ಲಿಕ್ಕೆ. ಈಗ ಅಷ್ಟು ಎಷ್ಟು ನಮ್ಗೆ ಎಷ್ಟು ಅವಶ್ಯಕತೆ ಎಷ್ಟು ತಿಂತೀವಿ ಅಷ್ಟು ಲೆಕ್ಕದ ಮ್ಯಾಗ. ನೀರು ಬೇಕಂದ್ರೆ ಜಾಸ್ತಿ ಹಾಕೋಬೋದು, ಆದ್ರೆ ಭಾಳ ತಿಳಿನೂ ಆಗಬಾರ್ದು. ಬ್ಯಾಳಿ ಮೊದಲೇ ಕುದಿಸುವಳಾಗ ನಮ್ಗೆ ಎಷ್ಟು ಜನರಿಗೆ ಬೇಕಾಗ್ತದ ಅನ್ನೋ ಲೆಕ್ಕದ ಮ್ಯಾಗ ತು ಕುದಿಸ್ಕೊಂಡು ಒಗ್ಗರಣೆ ಹೊಡಿಬೇಕದು. ನನಗೂ ಒಂಚೂರು ನೆಗಡಿ ಬಂದದ, ಅದ್ರ ಸಲುವಾಗಿ ಇದು ಮಾಡ್ಲಾಕತ್ತೀನಿ. ಒಂದು ಸ್ವಲ್ಪ ಮಳೆ ತಂಪದಲ್ಲ ವಾತಾವರಣ, ಏನಾದರೂ ಖಾರ ಖಾರವಾಗಿ ತಿನ್ಬೇಕು ಅಂತ ಅನಿಸ್ತದ.
ಮಮ್ಮಿ, ಹಿಂಗಲ್ಲ.
ಹ್ಞೂ
ಈಗ ಇನ್ನು ಮತ್ತೆ ಚೇಂಜಸ್ ಮಾಡುತ್ತಿದ್ದಾರೆ.
ಹ್ಞೂ ನಮ್ಮ ಸಂಸ್ಕೃತಿ ಹೋಮ್ವರ್ಕ್ ಮಾಡೋದು ಒಂದು ಮಾಡ್ತಾಳ್ರಿ, ಒಂದು ನಾಲ್ಕು ಮಾತೇ ಹೇಳ್ತಾಳೆ ಅದ್ರಾಗ. ಇಲ್ಲ, ಈ ರೀತಿಯಾಗಿ ಬೆಲ್ಲದ ನೀರು ಮಾಡಿ ಬೆಲ್ಲ ಕುದಿಸಿ ನೀರಾಗ ಬೆಲ್ಲದ ಚಕೋಲಿನೂ ಮಾಡ್ತೀವಿ. ಇದು ಖಾರದ್ದು ಹಸಿ ಮೆಣಸಿನ್ಕಾಯಿ ಚಟ್ನಿ. ಇದು ಹಸಿ ಮೆಣಸಿನ್ಕಾಯಿ ಚಟ್ನಿ ನಾನು ಮೆಣಸಿನ್ಕಾಯಿ ಹುರಿದು ತಗೊಂಡಿದ್ದೆ, ನಾನು ಚಟ್ನಿ ಮಾಡಿದ್ದದು, ಅದೇ ಹಾಕಿನಿ.
ಜಲ್ದಿ ಆಯ್ತಂದ್ರೆ ಮುಗಿಸಿ ಬಿಡ್ತೇನೆ, ಸರಿಯಾಯ್ತಲ್ಲ.
ಹ್ಞೂ ಹ್ಞೂ ಹೋಮ್ವರ್ಕ್ ಜಲ್ದಿ ಆಯ್ತಂದ್ರ ಏನು ಮಾಡ್ ಏನು ಮಾಡ್ತಿ?
ಮಮ್ಮಿ ಮಮ್ಮಿ ತಲೆ ಇಟ್ಕೊಂಡು ಕುಂಕುಮ ಇಟ್ಕೊಂಡು ಟಿಕ್ಲಿ ಹಚ್ಕೊಂಡು ಮತ್ತೆ ಹೆರ್ಪಿನ ಹಾಕೊಂಡು ಇಷ್ಟೇ ಹೋಯ್ತು.
ಏನು? ಹ್ಞೂ ಹ್ಞೂ ಮತ್ತೆ ಹ್ಞೂ ಹೋಗ್ಬಿಡ್ತಿ.
ಹ್ಞೂ ಇಷ್ಟೇ ರೌಂಡ್ ಹೋಗ್ಬಿಡ್ತೀನಿ.
ಹ್ಞೂ ಅಷ್ಟೇ ರೌಂಡ್ ಹಾಕಿಬಿಡ್ತಿ, ಅಷ್ಟೇ ರೌಂಡ್ ಹಾಕಿಬಿಡ್ತಿ.
ಹ್ಞೂ ಹ್ಞೂ
ಈಗೆಲ್ಲ ಹಾಕೊಂಡಿನೆಲ್ಲ ಮತ್ತೊಂದು ಸಾರಿ ತಿರುವಾಡ್ಕೋತೀನಿ ಇದು, ಯಾಕಂದ್ರೆ ಹತ್ಕೊಂಡು ಬಿಡ್ತಾವು, ಇಲ್ಲ ಚಂದ ಕುದಂಗಿಲ್ಲ. ತಿರುವಾಡ್ಕೊಂಡು ಸಣ್ಣ ಉರಿಯೊಳಗೆ ಇಟ್ಬಿಡ್ಬೇಕು. ಹಿಂಗೆ ಪ್ರತಿ ಚಪಾತಿ ಮಾಡಿ ಅದ್ರಾಗ ಹಾಕ್ಬೇಕು.
ಮಮ್ಮಿ ಇದನ್ನು ಮುಗಿತಂದ್ರೆ ಹೋಗಿಬಿಡ್ತೀನಿ ನಾನು.
ನನ್ಗೆ ನೆಗಡಿ ಆಗ್ಯದ ಸಂಕು, ಏನು ಕೆಲಸ ಮಾಡ್ಲಿಕ್ಕೆ ಮನಸ್ಸಿಲ್ಲ. ಆದ್ರೆ ಏನು ಮಾಡೋದು, ಬಿಡ್ಲಾರ ಕರ್ಮದ, ನಾನೇ ಒಬ್ಬಾಕಿನದೀನಿ, ಎಲ್ಲ ಮಾಡ್ಬೇಕೆ.
ಮಮ್ಮಿ
ಮತ್ತು ಇದೆಲ್ಲ ಕೆಲಸ ಮಾಡಿ ನಾನು ನೂರು ಮನಿ ಲಾರ್ವಾ ಸರ್ವೆ ಮಾಡ್ಲಿಕ್ಕೆ ಹೋಗ್ಬೇಕೀಗ.
ಮಮ್ಮಿ ಇದು ತಂಗಿ
ಇದ್ರಾಗ ತೆಗಿತೀನಿ ಅಣ್ಣ, ಚಪಾತಿ ಮಾಡ್ಲಾತೀನಿ ಸರಿ.
ಚಪಾತಿ.
ಹ್ಞೂ
ಮಮ್ಮಿ ಏನು ಹೋಮ್ವರ್ಕ್ ಹಾಕಿ ಜಲ್ದಿ ಮಾಡ್ಬೇಕಂದು ನೋಡು. ಅಕ್ಕಿದಲ್ಲಿ ಬಿಟ್ಟಲ್ಲಿ
ಇಲ್ಲಿ ನೋಡ್ರಿ, ಈ ರೀತಿ ಚಪಾತಿ ಮಾಡ್ಕೊಂಡು ನಮ್ಗೆ ಎಷ್ಟು ಬೇಕು ಅಷ್ಟು ಚಪಾತಿ ಹಾಕೊಳ್ಳೋದು. ಅಂದ್ರೆ ಜಾಸ್ತಿನೂ ಹಾಕೋಬಾರ್ದು, ಎಷ್ಟು ನೀರಿಟ್ರಿ.
ಮಮ್ಮಿ ಹಿಂಗೆ ಹಾಕೋದು.
ನಮ್ಮ ಸಂಸ್ಕೃತಿ ಬಾಯಿ ಒಂದು ಸುಮ್ ಕುಂದ್ರಲ್ಲ, ಏನಾರು ಹೇಳ್ಬೇಕಂದ್ರ ಒಟವಟಿ ವಟ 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 ಒಟವಟಿ ಮಾಡ್ದಂಗೆ ಮಾಡ್ತಾ.
ಪಟ ಪಟ ಒಟ್ಟು ಒಟ್ಟಿ.
ಇದು ನೋಡ್ರಿ, ಕಟ್ ಮಾಡ್ಕೊಂಡಿನಿ, ಇವಿಸ್ ಹಾಕ್ತೀನಿ. ನಿನ್ ಟಿಫಿನ್ ಇದೇ ಕಟ್ತೀನಪ್ಪು ನಿನಗ.
ಯಾರು ಯಾರು
ಇದು ತಿಥಿ ಇಲ್ಲ, ಇದು
ಯಾರು ಕಟ್ಟೆ
ಇಲ್ಲಿ ಮಾಡ್ಲಕತ್ತೀನಲ್ಲ ಚಕ್ಕೋಲಿ ಖಾರದ್ದು, ಅದು ಕಟ್ತೀನಿ. ಹೋಮ್ವರ್ಕ್ ಬಡ ಬಡ ಮಾಡು, ತಯಾರ ಮಾಡ್ತೀನಿ, ಹೋಗತಿ. ತಮ್ಮ ಹೇಳ್ತಾನೆ, ನಾ ಅವನಿಗೆ ಬಟ್ಟೆ ಒಗೆತಾನ, ಅವನಿಗೆ ಯಾರು ತಗೊಳ್ಳೋರು ತಮ್ಮಾಗ ಅರ್ಬಿ ಒಗದು ಹಾಕ್ಬೇಕು ನಾ. ಏನ ನಿನ್ನ ಪಾಪ ಬರ್ಬೇಕಲ್ಲ, ಏನ ಲೇಟ್ ಆಗ್ತದ. ಲಾರ್ವಾ ಸರ್ವೆ ಮಾಡ್ಲಿಕ್ಕೆ ಹೋಗ್ಬೇಕಿನ, ಅವನಿಗೆ ಅಭಿ ಕರ್ಕೊಂಡು ಹೋಗ್ಬೇಕು, ಏನ್ ಬಿಟ್ಟು ಹೋಗ್ಬೇಕು ನಾನು ತಿಳಿಲಾರ್ದಂಗೆ ಆಗ್ಯದ. ಮುಸುಕ್ ಬೇರೆ ಹಾಕ್ಯದ ಮಾಡಾಗ್ಯದ, ಮಳಿ ಬರ್ತದ ಏನ್ ಮಾಡ್ತದನ
ಏನು
ಮಳಿ. ಈಗ ನೋಡ್ರಿ, ಚಪಾತಿ ಬರೀ ನಾಲ್ಕು ಅಷ್ಟೇ ಹಾಕಿನಿ ನಾನು, ನಾಲ್ಕೇ ಸಾಕಾಯ್ತು. ಈಗ ಕೊತ್ತಂಬರಿ ಹಾಕ್ತೀನಿ ಇದ್ರಾಗ. ಕೊತ್ತಂಬರಿ ಹಾಕಿ ಇನ್ನೊಂದು ಸ್ವಲ್ಪ ಕುದಿಬೇಕಿದು.
ಒಂಚೂರು ಕುದೀತಂದ್ರ ಆಯ್ತಿನ ಇದನ್ನ ಬಂದ್ ಮಾಡ್ಬಿಡ್ತೀನಿ ಗ್ಯಾಸ. ಇಲ್ಲಿ ಒಂದ್ ಸ್ವಲ್ಪ ಬೆತ್ ಇಲ್ಲಿ ಬೆಳಕು ಚಂದ ಕಾಣಿಸಂಗಿಲ್ಲ, ಯಾಕಂದ್ರ ಮಾಡ್ ಬೇರೆ ಆಗ್ಯದ. ನಾನು ಇದು ಕೆಳಗೆ ಇಟ್ಕೊಂಡ್ ಮಾಡ್ಲಕತ್ತೀನಲ್ಲ ಗ್ಯಾಸ, ಹಾಗಾಗಿ ಇಲ್ಲಿ ಕಟ್ಟಿ ಮರಿ ಆಗ್ತದ. ಅಂದ್ರೆ ಗ್ಯಾಸಿನ ಕಿಚನ್ ಕಟ್ಟೆ ಏನಿರ್ತಲ್ಲ ಅದು ಮರಿ ಆಗ್ತದ. ಹಾಗಾಗಿ ಇಲ್ಲಿ ಬೆಳಕ ಜಾಸ್ತಿ ಬೀಳಂಗಿಲ್ಲ. ಒಂದ್ ಸ್ವಲ್ಪ ನಾನೇ ಬ್ಯಾಟ್ರಿ ಹೆಚ್ಚಿನ, ಇದು ಟಾರ್ಚ್ ಹಚ್ಚಿನ ಮೊಬೈಲ್ದಿಂದ. ಸ್ವಲ್ಪ ಚೇಂಜ್ ಕಾಣಿಸ್ತದ ಕಲರ್. ಇದ್ರಾಗ ಇಲ್ಲಿ ಬೊಗಣ್ಯಾಗ ಮಾಡಿದ ಅಡ್ಗೆಕ್ಕಿಂತ ಇಲ್ಲಿ ಫೋನ್ನಾಗ ಬೇರೆ ಕಾಣಿಸ್ಲಿಕತ್ತದ ಒಂಚೂರು. ಇಲ್ಲಿ ಹಳದಿ ಕಾಣಿಸ್ತದ ಇದ್ರಾಗ, ಆದ್ರೆ ಇಲ್ಲಿ ಒಂದ್ ಸ್ವಲ್ಪ ಲೈಟ್ ಆಗಿ ಕಾಣಿಸ್ಲಿಕತ್ತದ ಕ್ಯಾಮ್ರಾದಾಗ. ಇದು ಬಾಳ ಗಟ್ಟಿನೂ ಆಗ್ಬಾರ್ದು. ಬಾಳ ಗಟ್ಟಿ ಐತಂದ್ರ ತಿನ್ಲಾಕ ಚಂದ ಅನ್ಸಂಗಿಲ್ಲ ಊಟ ಮಾಡ್ಲಕ್ಕ. ಒಂಚೂರು ಅಳಸಿರ್ಬೇಕು. ಇನ್ನೊಂದ್ ಇನ್ನೊಂದ್ ಸ್ವಲ್ಪ ಗಟ್ಟಿ ಆಗ್ಲಿ ಇದು. ನೋಡ್ರಿ ಎಷ್ಟ ಐತಿ ಕುದ್ದದಿದು ಚಪಾತಿದ ಚಕ್ಕುಲಿ, ಖಾರ ಚಕ್ಕುಲಿ ಕುದ್ದದ. ಇದು ಒಂದ್ ಸ್ವಲ್ಪ ಇಷ್ಟು ತಿಳಿ ಇರ್ಬೇಕು, ಯಾಕಂದ್ರ ಬಿಸಿ ಅದಿದು ಇನ್ನು ಆರ್ದಂಗ ಆರ್ದಂಗ ಗಟ್ಟಿ ಆಗ್ತದ. ಮತ್ತೆ ಹಿಟ್ಟು ಏನ್ ನಾದಿದ್ನೆಲ್ಲ ಇನ್ನೂ ಉಳ್ದದ, ಅದು ಚಪಾತಿ ಮಾಡ್ತೀನಿ ನಾನು. ಬೇಕಂದ್ರೆ ನಾವು ಸಿಹಿ ಚಕ್ಕುಲಿನೂ ಮಾಡ್ಕೋಬಹುದು ಅದರಿಂದ. ಈಗ ನಾನು ಚಪಾತಿ ಮಾಡ್ತೀನಿ. ಈ ರೀತಿಯಾಗಿ ಮಾಡ್ಕೊಂಡ್ ತಿಂದ್ರೆ ಈ ಮಳೆಗಾಲದಿಂದಕ್ಕೆ ಸ್ಪೈಸಿಯಾಗಿ ಚಂದ ಅನಿಸ್ತದ, ಭಾಳ ಇಷ್ಟ ಆಗ್ತದ ಎಲ್ರಿಗೂ. ನೀವು ಮಾಡ್ರಿ. ಆಮೇಲೆ ಹೆಂಗೈತೆ ಅನ್ನೋದು ಟೇಸ್ಟ್ ಮಾಡೋದ್ ಬಳಕ ಹೇಳ್ರಿ, ನೀವು ಮಾಡಿ ನೋಡಿ ಹೇಳ್ರಿ ನನ್ಗೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತು ಮುಂದಿನ ವ್ಲಾಗ್ದಾಗ ಸಿಗ್ತಾನು. ಎಲ್ರಿಗೂ ನಮಸ್ಕಾರ ರೀ.